Kaatera cinema ಐವತ್ತನೇ ದಿನದ ಸಕ್ಸಸ್ನಲ್ಲಿ ಭರ್ಜರಿಯಾಗಿ ಇನ್ನೂ ಸಹ ಥಿಯೇಟರ್ನಲ್ಲಿ ಓಡ್ತಿದೆ. ಈ ಒಂದು ವೇಳೆ ನಟ ದರ್ಶನ್ ಅವರ ಒಂದು ಹೇಳಿಕೆ ಇರ್ಬೋದು, ಅವರ ಪದಬಳಿಕೆ ಇರ್ಬೋದು, ಹಲವಾರು ಜನಕ್ಕೆ ಅದು ಇಷ್ಟವಾಗಿಲ್ಲ. ಸೊ ಇದನ್ನು ಆಕ್ಷೇಪಗೊಳಿಸಿ ಕರ್ನಾಟಕ ಪ್ರಜಾಪರ ವೇದಿಕೆಯವರು ಇವತ್ತು ಫಿಲ್ಮ್ ಚೇಂಬರ್ಗೆ ದೂರನ್ನ ಕೊಡೋದಕ್ಕೆ ಆಗಮಿಸಿದ್ದಾರೆ. ಏನು ಹೇಳ್ತಾರೆ ಅದರ ಬಗ್ಗೆ, ಯಾಕೆ ಅಷ್ಟೊಂದು ಬೇಸರ ಯಾಕೆ ಅವರು ವ್ಯಕ್ತಪಡಿಸ್ತಿದ್ದಾರೆ ಅನ್ನುವಂಥದ್ದನ್ನು ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ.
ನಮಸ್ಕಾರ.
ಮೊದಲನೇದಾಗಿ ಈ ವಿಚಾರವಾಗಿ ಏನು ಹೇಳ್ತೀರಾ?
ಮೊದಲನೇ ಕನ್ನಡ ಮನಸ್ಸುಗಳಿಗೆ ನಮಸ್ಕಾರನ ಹೇಳ್ತಾ, ಇವತ್ತು ತುಂಬ ಕನ್ನಡಿಗರಿಗೆ ನೋವು ತರುವಂಥ ವಿಚಾರ, ಒಬ್ಬ ಆರಾಧ್ಯ ದೈವ ಅಂತ ಹೇಳ್ಬಿಟ್ಟು ಏನು ಅಭಿಮಾನಿಗಳು, ದರ್ಶನ್ ಅವರ ಅಭಿಮಾನಿಗಳು ದೇವಸ್ಥಾನದಲ್ಲಿ ಗರ್ಭಗುಡಿಲಿ ದೇವ್ರನ್ನ ಹೇಗಿಟ್ಟು ಪೂಜೆ ಮಾಡ್ತಾರೋ ಆ ಮಟ್ಟಿಗೆ ಪೂಜೆ ಮಾಡೋವಂಥ ವ್ಯಕ್ತಿ ದೇವ್ರ ಥರ ನಡ್ಕೊಳ್ತಾ ಇಲ್ಲ. ಒಬ್ಬ ಕುಡುಕ ದರ್ಶನ್ ಬಂದು ಒಬ್ಬ ದೊಡ್ಡ ಕುಡುಕ. ಈ ವ್ಯಕ್ತಿ ಹಲವಾರು ಮಹಿಳೆಯರ ಜೊತೆ ಅಸಭ್ಯವಾಗಿ ನಡ್ಕೊಂಡಿದ್ದೆ. ಒಬ್ಬ ಚಿತ್ರ ಏನೋ ನಾಯಕಿ ಆಗಿರ್ಬೋದು, ಅನಿತನ ಅಂಕಿತನ ಒಬ್ರು ಇದ್ದರು, ಅವ್ರ ವಿಚಾರವಾಗಿ ಜೈಲಿಗೆ ಹೋಗಿ ಬಂದರು. ಅದಾದಮೇಲೆ ಯಾವುದೋ ಒಂದು ಅವರೊಂದು ಏನೋ ಫಾರ್ಮ್ ಹೌಸಲ್ಲಿ ಕೂಡ, ಮತ್ತು ಮೊನ್ನೆ ಯಾವುದೋ ಹೋದ ತಿಂಗಳಲ್ಲಿ ಒಬ್ಬರು ಹತ್ತು ವರ್ಷದಿಂದ ನನಗೆ ಸಂಬಂಧ ಇದೆ ಅಂತ ಹೇಳ್ಬಿಟ್ಟು, ಇದು ಎಲ್ಲೋ ಒಂದು ಕಡೆ ಇದು ಅವರ ಅಭಿಮಾನಿಗಳಿಗೆ, ಕನ್ನಡ ಮನಸ್ಸು ಎಷ್ಟೋ ಅಮಾಯಕರು ಅಭಿಮಾನಿಗಳು ಎಷ್ಟೋ ನೋಡಿ, ಈಗ ಪರೀಕ್ಷೆ ಬರ್ತಾ ಇದೆ, ಪರೀಕ್ಷೆ ಸಂದರ್ಭದಲ್ಲಿ ಏನಾಗುತ್ತೆ, ಇವ್ರ ಚಿತ್ರ ರಿಲೀಸ್ ಆಯಿತು ಅಂದರೆ ಇವ್ರ ದುಡ್ಡನ್ನ ಏನು ಮಾಡ್ತಾರೆ, ಆ ಪರೀಕ್ಷೆಗೆ ಫೀಸ್ ಕಟ್ಟುವಂಥ ದುಡ್ಡು ಸಮೇತನೂ ಫ್ಲೆಕ್ಸ್ಗಳು ಹಾಕ್ತಾರೆ. ಪರೀಕ್ಷೆಗೆ ಎಷ್ಟೋ ಜನ ಅಟೆಂಡ್ ಆಗಿಲ್ಲ ಅಂತ ಪೋಷಕರ ಕಂಪ್ಲೇಂಟ್ ನಮ್ಮ ಹತ್ರ ಇದೆ. ಈ ಥರ ಇರಬೇಕಾದ್ರೆ ವ್ಯಕ್ತಿ ಹೇಗಿರಬೇಕು? ದೇವ್ರಂತ ಪೂಜೆ ಮಾಡೋಂಥ ವ್ಯಕ್ತಿ ದೇವ್ರ ಥರ ನಡ್ಕೋಬೇಕಾ? ಒಬ್ಬ ಕುಡುಕ ದರ್ಶನ್ ಅಭಿಮಾನಿಗಳಿಗೆ ನೇರವಾಗಿ ಹೇಳ್ತಾ ಇದ್ದೀನಿ, ಈ ಕುಡುಕ ದರ್ಶನ್ ಈ ಮನುಷ್ಯ ಮಾಡ್ತಾ ಇರ್ತಕ್ಕಂಥ ಕೆಲಸಗಳು ಯಾವುದಾದ್ರೂ ನಿಮಗೆ ಯಾವ ಥರ ಇಷ್ಟ ಆಗ್ತಾನೆ ಮನುಷ್ಯ, ಯಾವ ಥರ ಅಂದರೆ ರಾಜಣ್ಣವರಿದ್ದರು, ಅಂಬರೀಷ್ ಅವರಿದ್ದರು, ವಿಷ್ಣುವರ್ಧನ್ ಅವರಿದ್ದರು, ಶಂಕರ್ನಾಗ್, ಇವ್ರನ್ನೆಲ್ಲ ನೋಡಿ ದರ್ಶನ್ ಅವರ ಯಾರೋ ಅಭಿಮಾನಿಗಳಿದ್ದೀರೋ ನೀವುಗಳು ಅರ್ಥ ಮಾಡ್ಕೋಬೇಕು. ದೇವ್ರಂತ ಪೂಜೆ ಮಾಡಬೇಕು ಅಂದರೆ ದೈವ ಮನಸ್ಸಿರಬೇಕು. ಒಬ್ಬ ಕುಡುಕ ದರ್ಶನ್ಗೆ ನೀವು ಯಾವ ಥರ ಅಭಿಮಾನನ ತೋರಿಸ್ತೀರಾ? ಒಂದು ಅವಾಚ್ಯ ಶಬ್ದ, ಸಾವಿರಾರು ಜನ ದೊಡ್ಡ ಹಿರಿಯ ಕಲಾವಿದರು ಮತ್ತು ಹಿರಿಯರು, ಹಿರಿಯ ರಾಜಕಾರಣಿಗಳಿದ್ದಾರೆ. ಏನೋ ತಗಡು ಅನ್ನೋದು ನಿರ್ಮಾಪಕರಿಗೆ, ಅಣ್ಣವ್ರು ಏನು ಹೇಳ್ತಾ ಇದ್ರು ಅಂದರೆ ನಿರ್ಮಾಪಕರಿಗೆ ಅನ್ನದಾತರು ಅಂತ ಹೇಳ್ತಾ ಇದ್ರು. ಈ ಕುಡುಕ ದರ್ಶನ್ ಏನು ಹೇಳ್ತಾರೆ, ಕಿತ್ತೋ ತಗಡು, ಗುಮ್ಮಿಸ್ಕೋತೀಯ, ಗುಮ್ಮಿಸ್ಕೋತೀಯ ಅಂದರೆ ಇದು ಹಳೆ ಪದ. ಇವಾಗಿನ ಪದ, ಇವಾಗಿನ ಜನ್ರೇಷನಲ್ಲಿ ಗುಮ್ಮಿಸ್ಕೋತೀಯ ಅರ್ಥ ಇರೋದ್ರೆ ನಿನ್ನ ಚುಸ್ತೀನಿ, ಚುಚ್ಚಿಸ್ಕೊಳ್ತೀಯ, ನಿನ್ನ ಸಾಯಿಸ್ತೀನಿ ಅನ್ನೋ ಥರ ಸಮವಾದ ಪದ ಅದು. ಆಗಿನ ಕಾಲದಲ್ಲಿ ಗುಂಬಿಸ್ಕೊಂತೀಯ ಅಂದರೆ ಕೊಲೆ ಮಾಡ್ತೀನಿ, ನೀನು ನೀನು ಕೊಲೆ ಆಗ್ತೀಯ ಅನ್ನೋ ಮಟ್ಟಕ್ಕೆ ಆ ಪದ ಸರಿಸಮವಾಗಿದೆ. ಎಲ್ಲೋ ಒಂದು ಕಡೆ ಬೆದರಿಕೆ ಆಗುವಂಥ ನಿರ್ಮಾಪಕರಿಗೆ, ನಿರ್ಮಾಪಕರಿಗೆ ಅನ್ನದಾತರು ಅಂತ ಹೇಳ್ತಾ ಇದ್ದಾರೆ. ಅಣ್ಣವ್ರು ಹುಟ್ಟಿರ್ತಕ್ಕಂಥ ಈ ನಾಡಿನಲ್ಲಿ ನಿರ್ಮಾಪಕರಿಗೆ ಗುಮ್ಮಿಸ್ಕೊಂತೀಯ, ಕೊಲೆ ಮಾಡ್ತೀನಿ ಅನ್ನೋ ಮಟ್ಟಕ್ಕೆ ಆ ಪದನ ಬಳಸ್ತಾ ಇದ್ದಾರೆ. ಅಂದರೆ ಈ ಕುಡುಕ ದರ್ಶನ್ಗೆ ಅಭಿಮಾನಿಗಳು, ನೀನು ಏನೋ ಅಮಾಯಕ ಅಭಿಮಾನಿಗಳು ಇವಾಗಲಾದರೆ ಎಚ್ಚೆತ್ಕೋಬೇಕು. ದರ್ಶನ್ ಈ ಕೂಡಲೇ ನಾವು ಕಮಿಷನರ್ಗೂ ಸಮೇತನೂ ದೂರು ಕೊಡ್ತಾ ಇದ್ದೀವಿ, ದರ್ಶನ್ ಅವ್ರನ್ನ ಬಂಧಿಸಬೇಕು ಅಂತ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷರಿಗೆ ಸಮೇತ ನಾವು ದೂರು ಕೊಟ್ಟಿದ್ದೀವಿ. ಅವ್ರಿಗೆ ಈ ಕೂಡಲೇ ನೀವು ಚಲನಚಿತ್ರ ಏನು ಕನ್ನಡ ಚಲನಚಿತ್ರದಿಂದ ಬಹಿಷ್ಕರಿಸಬೇಕು. ಇಂಥ ಕುಡುಕ ನಟನಿಗೆ ಮರ್ಯಾದೆ ಏನೋ ಬೇರೆ ನಟರಿಗೆ, ಜಗ್ಗೇಶ್ ಅವ್ರ ವಿಚಾರದಲ್ಲಾಗಲಿ ಅವ್ರನ್ನ ಪಾಪ ಅಷ್ಟು ದೊಡ್ಡ ಹಿರಿಯ ನಟನ್ನ ಎಲ್ಲೋ ಒಂದು ಕಡೆ ಕೂಡಾಕುವಂಥ ಕೆಲಸ ಮಾಡ್ತಾರೆ ಕೆಲವರು ಅಭಿಮಾನಿಗಳು, ಅವ್ರ ಅಭಿಮಾನಿಗಳು ಅಂತ ಹೇಳ್ಕೊಳ್ಳೋವಂಥವ್ರು ಕೆಲವರು ದರ್ಶನ್ ಕಡೆಯವರು. ಇದು ಎಲ್ಲೋ ಒಂದು ಕಡೆ ಸಮಾಜಕ್ಕೆ, ಅಮಾಯಕ ಅಭಿಮಾನಿಗಳಿಗೆ ಎಲ್ಲೋ ಒಂದು ಕಡೆ ತಪ್ಪು ಸಂದೇಶ ರವಾನೆ ಆಗ್ತಾ ಇದೆ. ದಾರಿ ತಪ್ಪಿದ ಮಗ ಕುಡುಕ ದರ್ಶನ್ ಅವರಿಗೆ ಯಾರ್ಯಾರ ಅಭಿಮಾನಿಗಳಿದೋ ದಯವಿಟ್ಟು ಇವತ್ತೇ ಎಚ್ಚೆತ್ಕೊಳ್ಳಿ. ಇಂಥ ಒಬ್ಬ ನಿಮ್ಮ ಹೀರೋ, ಈ ನಾಯಕ, ಈ ಕುಡುಕ ದರ್ಶನ್ ನಮ್ಮ ಕರ್ನಾಟಕ ಅವಶ್ಯಕತೆ ಇದೆಯಾ? ಯಾರಿಗೂ ಗೌರವ ಕೊಡದೇ ಇರತಕ್ಕಂಥ ವ್ಯಕ್ತಿ ನಮ್ಮ ಕರ್ನಾಟಕ ಅವಶ್ಯಕತೆ ಇದೆಯಾ ಅನ್ನೋದು ನಮ್ಮ ಯಜ್ಞ ಪ್ರಶ್ನೆ. ಈ ದಿನ ನಾವು ಕರ್ನಾಟಕ ಪ್ರಜಾಪರ ವೇದಿಕೆ, ಕನ್ನಡ ಶಫಿ ಹಾಗೂ ನಮ್ಮ ಯಾರೋ ಚನ್ನಣ್ಣವರಾಗಲಿ, ಎ ಆರ್ ಸ್ವಾಮಿಯವರಾಗಲಿ ಎಲ್ಲ ಒಟ್ಟಿಗೆ ಬಂದ್ಬಿಟ್ಟು ನಾವು ಇವತ್ತು ದೂರು ಕೊಟ್ಟಿದ್ದೀವಿ. ಈಗ ಚನ್ನಣ್ಣವ್ರು ಮಾತಾಡ್ತಾರೆ. ಮತ್ತೆ
ಅಲ್ಲ ಸರ್, ಈಗ ಉಮಾಪತಿ ಅವರು ಅವ್ರ ಪರ್ವ ಅಂದ್ರೆ ಏನು ಅವ್ರು ಮಾತಾಡಿದ್ರು, ದರ್ಶನ್ ಸರ್ ಮಾತಾಡಿದ್ರು, ಅದಕ್ಕೆ ಪ್ರತಿಯುತ್ತರನ ಕೊಟ್ಟಿದ್ದಾರೆ. ಅವ್ರ ತಲೆ ಇಲ್ಲ, ನಾನು ತಲೆ ಕೆಡಿಸ್ಕೊಳೋದಿಲ್ಲ, ಅವ್ರು ಮಾತಾಡಿದ್ರೆ ಹೌದು ನಾನು ತಗಡೆ ಅಂತ ಹೇಳಿ ಪ್ರೂವ್ ಮಾಡೋ ದಿನದಲ್ಲಿ ಪ್ರೂವ್ ಮಾಡ್ತೀನಿ ಅಂತ ಹೇಳಿ ಅವ್ರು ಸುಮ್ಮನಾಗಿದ್ದಾರೆ. ಮತ್ತೆ ಈ ಆಕ್ರೋಶ ಯಾಕೆ, ಮತ್ತೆ ಇದನ್ನ ಯಾಕೆ ಬೆಳವಣಿಗೆ ಮುಂದೆ ಹಾಕ್ತಾ ಇದ್ದೀರಾ ಅನ್ನುವಂಥದ್ದು?
ಇದು ಇದು ಕೇವಲ ಒಬ್ಬ ನಟ ಮತ್ತು ನಿರ್ಮಾಪಕನ ಮಧ್ಯೆ ನಡೀತಾ ಇರ್ತಕ್ಕಂಥಲ್ಲ, ಇಡೀ ರಾಜ್ಯ ನೋಡ್ತಾ ಇದೆ. ದರ್ಶನ್ ಅಂತ ಬಂದು ಸಾರ್ವಜನಿಕ ವಲಯದಲ್ಲಿ ಇರ್ತಕ್ಕಂಥದ್ದು, ಪಬ್ಲಿಕ್ ಸೆಕ್ಟರಲ್ಲಿ ಇರ್ತಕ್ಕಂಥ ವ್ಯಕ್ತಿ ನಾನಾಗಿರ್ಬೋದು, ತಾವುಗಳಾಗಿರ್ಬೋದು, ಅಥವಾ ಯಾರೋ ನಟರಾಗಿರ್ಬೋದು, ಅಥವಾ ರಾಜಕಾರಣಿಗಳಾಗಿರ್ಬೋದು. ಒಂದು ವಿಚಾರ ಅಂತ ಬಂದಾಗ ನಮ್ಮನ್ನು ನೂರಾರು ಜನ ನಮ್ಮನ್ನು ಹಿಂಬಾಲಿಸ್ತಾ ಇರ್ತಾರೆ, ಫಾಲೋವರ್ಸ್ ಇರ್ತಾರೆ, ಅಭಿಮಾನಿಗಳಿರ್ತಾರೆ, ನಮ್ಮನ್ನು ಫಾಲೋವರ್ಸ್ ಇರ್ತಾರೆ. ಆಗಿರಬೇಕಾದ್ರೆ ಅದರಲ್ಲೂ ದರ್ಶನ್ ಅನ್ನೋದು ಸಾಮಾನ್ಯ ವ್ಯಕ್ತಿ ಅಲ್ಲ. ಎಲ್ಲೋ ಒಂದು ಕಡೆ ಅಭಿಮಾನಿಗಳು ದೇವಸ್ಥಾನದ ಏನು ಗರ್ಭದ ಗುಡಿಯಲ್ಲಿ ದೇವ್ರನ್ನ ಯಾವ ಥರ ಭಕ್ತಿಯಿಂದ ಪೂಜೆ ಮಾಡ್ತಾರೋ ಆ ಮಟ್ಟಿಗೆ ಪೂಜೆ ಮಾಡುವಂಥ ವ್ಯಕ್ತಿ. ಆ ವ್ಯಕ್ತಿ ಈ ರೀತಿ ನಡ್ಕೊಳ್ತಾ ಇರೋದಕ್ಕೆ ನಾವು ಸಂಘಟನೆ ವತಿಯಿಂದ ನಾವೆಲ್ಲ ನಾವಾಗಲಿ ಕನ್ನಡಿಗರಾಗಲಿ ಆಕ್ರೋಶಗೊಳ್ಳೋದಕ್ಕೆ ಕಾರಣನೇ ದರ್ಶನ್ ಅವರು. ಅವರು ಏನೋ ಆ ಮಟ್ಟಿಗೆ ಬೆಳೆದಿರ್ತಕ್ಕಂಥ ವ್ಯಕ್ತಿ, ಸಮಾಜಕ್ಕೆ ಮಾದರಿ ಆಗಿರ್ಬೇಕಂತ ವ್ಯಕ್ತಿ, ಕುಡ್ದು ಹೆಂಗಂದ್ರೆ ಹಂಗೆ ಮಾತಾಡೋದು, ಹೆಂಗಂದ್ರೆ ನಡ್ಕೊಳ್ಳೋದು, ಒಡೆಯೋದು, ಹೋಟ್ಲಲ್ಲಿ ಕೆಲಸ ಮಾಡೋರು, ಇಷ್ಟೆಲ್ಲ ಒಂದ ಎರಡ ಇವ್ರದ್ದು ಹೇಳ್ತಾ ಹೋದರೆ ಅಹಂಕಾರಿ ರಾಜ್ ಅಹಂಕಾರಿ ನಟ ಅಂತ ಹೇಳ್ಬೋದು. ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ಗುಬ್ಬಿ ವೀರಣ್ಣನವರ ನಾಯಕತ್ವದಲ್ಲಿ ಏನು ನಾಯಕ ನಟನಾಗಿ ನಟ ಏನು ಸಚಿ ಸತಿ ಸುಲೋಚನಾ ಅಂತ ಒಂದು ಕನ್ನಡ ಚಲನಚಿತ್ರ ಬಂತು. ಅವತ್ತಿಂದ ಇವತ್ತು ಇವದೇ ದರ್ಶನ್ ಅವ್ರದ್ದು ಕಾಟೇರ ಚಲನಚಿತ್ರದವರೆಗೂ ಈ ಥರ ನಟನ ನಾವು ನೋಡಿಲ್ಲ. ಹಿರಿಯರು ಯಾರು, ಹಿರಿಯ ನಟರಾಗಲಿ ನಿರ್ಮಾಪಕರು ಯಾರೂ ನೋಡಿಲ್ಲ. ದುರಹಂಕಾರಿ, ಕನ್ನಡದ ದುರಹಂಕಾರಿ. ಆಂಧ್ರದಿಂದ ಕೆಲವರು ನಮಗೆ ಫೋನ್ ಮಾಡ್ತಾರೆ, ಏನು ದರ್ಶನ್ ಅವ್ರದ್ದು ಎರಡು ತಿಂಗಳು ಮೂರು ತಿಂಗಳು ಒಂದೊಂದು ಏನಾದರೂ ಒಂದು ಸಮಸ್ಯೆ ಬರ್ತಾ ಇರುತ್ತೆ, ನಿಮ್ಮ ಕನ್ನಡ ಚಲನಚಿತ್ರ ಏನಾದರೂ ಜಗಳ ಆಗ್ತಾ ಇರುತ್ತೆ, ತಮಿಳ್ನಾಡಿಂದ ಫೋನ್ ಮಾಡ್ತಾರೆ. ಹೀಗಿರಬೇಕಾದ್ರೆ ನಮ್ಮ ಕನ್ನಡ ಚಲನಚಿತ್ರ ಐದು ವರ್ಷದಲ್ಲಿ ಇಡೀ ಪ್ರಪಂಚ ಬುರ್ಜ್ ಖಲೀಫಾ ಒಂದು ಕಟ್ಟಡದಲ್ಲಿ ನಮ್ಮ ಕನ್ನಡ ಬಾವುಟ ಹಾರುತ್ತೆ ಅಂದರೆ ಪ್ರಪಂಚ, ಇಡೀ ಪ್ರಪಂಚ ಕನ್ನಡದವ್ರು ನೋಡ್ತಾ ಇದ್ದಾರೆ, ಕರ್ನಾಟಕ ನೋಡ್ತಾ ಇದ್ದಾರೆ. ಅಂದಮೇಲೆ ದರ್ಶನ್ ಅವ್ರು ಹೇಗಿರಬೇಕು, ಅವ್ರ ನಡವಳಿಕೆ ಹೇಗಿರಬೇಕು, ಅಭಿಮಾನಿಗಳು ನೋಡ್ತಾ ಇರ್ತಾರೆ ಹೇಗಿರಬೇಕು. ಈಗ ಮನೆಗಳಲ್ಲಿ ಅವ್ರ ಅಭಿಮಾನಿಗಳು ಮನೆಗಳಲ್ಲಿ ಹೇಗೆ ನಡ್ಕೋಬೇಕು, ಈ ಈ ಮನುಷ್ಯನ ಪೂಜೆ ಮಾಡೋಂಥ ಅಭಿಮಾನಿಗಳು ಹೇಗೆ ನಡ್ಕೋಬೇಕು, ಸಮಾಜದಲ್ಲಿ ಹೇಗೆ ನಡೀಬೇಕು, ಇವ್ರನ್ನ ಫಾಲೋ ಒಂದು ಆ ಒಂದು ಉದ್ದೇಶ ಇಟ್ಕೊಂಡು ನಾವು ದೂರು ಕೊಡೋಕ್ಕೆ ಬಂದಿರೋದು. ಯಾವುದೇ ನಿರ್ಮಾಪಕ ಮತ್ತು ನಟನ ಮಧ್ಯೆ ನಡೀತಾ ಇರ್ತಕ್ಕ ಜಗಳ ಅಲ್ಲ, ಇಡೀ ರಾಜ್ಯದಲ್ಲಿ ಇಡೀ ರಾಜ್ಯ ನೋಡೋಂಥ ಒಂದು ಘಟನೆ ಆಗಿರೋದ್ರಿಂದ ನಾವು ಇಲ್ಲಿ ಬಂದಿರೋದು.
ಈಗ ಈ ಪ್ರಶ್ನೆ ಈಗ ಕೇಳ್ತಿರೋದು ನನ್ನದಲ್ಲ ಅನ್ನೋದು ಇದ್ರೂ ಅವರ ಅಭಿಮಾನಿಗಳು ನಿಮಗೆ ಕೇಳೇ ಕೇಳ್ತಾರೆ. ಏನಂತ ಹೇಳಿದ್ರೆ, ಈಗ ಅವರು ಬಳಸಿರುವಂತಹ ಪದ ಬಳಕೆಗಳು ತಪ್ಪು ಅನ್ನೋದು ನಿಮ್ಮ ಒಂದು ಆಕ್ಷೇಪ.
ಜೊತೆಗೆ ಈಗ ನೀವು ಕುಡುಕ ದರ್ಶನ್ ಅನ್ನುವಂಥದ್ದು ಹೇಳ್ತಿರುವಂಥದ್ದು, ಅವರು ಹೇಳ್ಬೋದು ನೀವು ಪದ ಬಳಕೆ ಮಾಡ್ತಿರೋದು ಸರಿ ಇಲ್ಲ, ದರ್ಶನ ಒಂದು ಮೇ ನಟನಾಗಿ ಅವ್ರಿಗೆ ನೀವು ಪದ ಬಳಕೆ ಮಾಡ್ತಿರುವಂಥದ್ದು ಸರಿ ಇಲ್ಲ ಅಂತ ಹೇಳ್ಬೋದು.
ಇಲ್ಲ, ಖಂಡಿತ ನೀವು ಕೇಳೋ ಪ್ರಶ್ನೆ ಸಮಂಜಸವೇ. ಈಗ ಈ ವ್ಯಕ್ತಿಗೆ ನಾವು ಈ ಪದನ ಬಳಸಿ ಈ ರೀತಿ ನಾವು ಆ ಮನುಷ್ಯನಿಗೆ ಪ್ರಶ್ನೆ ಮಾಡಿಲ್ಲ ಅಂತಾದರೆ ಇಡೀ ರಾಜ್ಯದಲ್ಲಿ ಎಲ್ಲಿ ಕೋಟ್ಯಾಂತರ ಅಭಿಮಾನಿಗಳಿದ್ದಾರೆ. ಆ ಕೋಟ್ಯಾಂತರ ಅಭಿಮಾನಿಗಳ ಕಥೆ ಏನಾಗಬೇಕು? ಆ ಅಭಿಮಾನಿಗಳು ಮುಗ್ಧ. ಇವ್ ನೋಡಿ, ಎಷ್ಟೋ ಸ್ಕೂಲು ಕಾಲೇಜ್ಗಳಿಗೆ ಫೀಸ್ ಕಟ್ತಾ ಇಲ್ಲ. ಇವ್ರ ಫಿಲ್ಮ್ ಬಂತು ಅಂದರೆ ಏನೋ ಫೀಸ್ ದುಡ್ಡು ಎತ್ಕೊಂಡು ಫ್ಲೆಕ್ಸ್ ಆಗ್ತಾ ಇದ್ದಾರೆ, ಪರೀಕ್ಷೆಗಳಿಗೆ ಅಟೆಂಡ್ ಆಗ್ತಾ ಇಲ್ಲ. ಆ ಅಂಥ ಪೋಷಕರ ಕಂಪ್ಲೇಂಟ್ಗಳು ನಮ್ಮ ಹತ್ರ ಇದೆ. ಈಗ ಹೀಗಾದರೆ ಸಮಾಜನ ಇವರು ಇವ್ರ ಅಭಿಮಾನಿಗಳನ್ನ ಎಲ್ಲಿ ಕರ್ಕೊಂಡು ಹೋಗ್ತಾರೆ? ಯಾವ ಥರ ಇವರು ದಾರಿ ತಪ್ಪಿದ ಮಗ ಇವರಾಗಿದ್ದು ಅಲ್ಲದೆ ಇವ್ರ ಅಭಿಮಾನಿಗಳು ಸಮೇತ ದಾರಿ ತಪ್ಪಿದ ಮಗ ದಾರಿ ತಪ್ಪಿಸುವಂಥ ಕೆಲಸ ಏನಕ್ಕೆ ಮಾಡಬೇಕು ಅನ್ನೋದು ನನ್ನ ಪ್ರಶ್ನೆ.
ಈಗ ದರ್ಶನ್ ಸರ್ ಮತ್ತೊಂದು ಹೇಳಿದ್ರು ನಿನ್ನೆ ವೇದಿಕೆಯಲ್ಲಿ, ನನ್ನ ಹತ್ರ ಯಾವುದೋ ಸಾಕ್ಷಿ ಆಧಾರಗಳಿಲ್ಲದೆ ನಾನು ಮಾತಾಡಕ್ ಹೋಗಲ್ಲ ಅನ್ನೋವಂಥದ್ದು. ನಿಮ್ಮ ಬಳಿ ಏನೇನು ಸಾಕ್ಷಿ ಆಧಾರಗಳಿವೆ ದರ್ಶನ್ ಸರ್ ವಿರುದ್ಧವಾಗಿ ದೂರ್ ಕೊಡೋದಕ್ಕೆ?
ಈಗ ವಿಡಿಯೋದಲ್ಲೇ ಇದೆಯಲ್ಲ ಮೇಡಮ್. ಈಗ ಈಗ ಒಂದು ನಿಮಿಷ ಒಂದು ನಿಮಿಷ ಈಗ ಮಾಧ್ಯಮದವರು ಈಗ ನೀವು ಪ್ರತಿಯೊಂದು ತೋರಿಸ್ತಾ ಇರೋದು ಅವತ್ತಿಂದ ಇವತ್ತವರೆಗೂ ಮಾಧ್ಯಮದಲ್ಲಿ ತೋರಿಸ್ತಾರೆ, ಯಾವುದು ಸುಳ್ಳು ತೋರಿಸ್ತಾ ಇಲ್ಲ ತಾನೆ ದರ್ಶನ್ ಇದು ಪ್ರತಿಯೊಂದು ವಿಡಿಯೋ ಪ್ರತಿಯೊಂದು ವಿಡಿಯೋ ಫುಟೇಜ್ ಅವ್ರು ಮಾತಾಡಿರೋ ವಿಡಿಯೋ ಫುಟೇಜ್ಗಳೆಲ್ಲ ಪ್ರತಿಯೊಂದು ನಾವು ಸಿ ಡಿ ಆಗಲಿ ಪೆನ್ ಡ್ರೈವಲ್ಲಿ ಮಾಡಿಟ್ಟಿದ್ದೀವಿ.
ನಮ್ದು ನಮ್ದಲ್ಲ, ಇವಾಗ ನೀವು ಹೇಳ್ತಿದ್ದೀರ ಅಂದಾಗ ನಿಮ್ಮ ಬಳಿ ಇರಬೇಕು.
ಮತ್ತು ಕೆಲವು ಫೋಟೋಸು, ಸ್ಟೇಟ್ಮೆಂಟ್ ಕೊಟ್ಟಿರೋದು, ಅವ್ರದ್ದು ಏನೇನಿದೆ ಆ್ಯಕ್ಟಿವಿಟೀಸ್ ಇವತ್ತು ಇಲ್ಲಿಗೆ ಬಂದು ಮಾತಾಡೋದಕ್ಕೆ ಈ ಮಟ್ಟಕ್ಕೆ ಬರಬೇಕಂದ್ರೆ ಅವ್ರದ್ದು ಎಲ್ಲ ದಾಖಲೆಗಳನ್ನ ನಾವು ಇಟ್ಕೊಂಡು, ದಾಖಲೆ ಅಂದರೆ ಪೇಪರ್ ವರ್ಕು ಅವ್ರೇನು ನಮಗೇನು ಕೊಟ್ಟಿಲ್ಲ, ನಾವು ತೊಗೊಂಡಿಲ್ಲ, ಅದು ಬೇರೆ ಪ್ರಶ್ನೆ. ವಿಡಿಯೋ ಪ್ರ ಇಡೀ ರಾಜ್ಯನೇ ನೋಡ್ತಾ ಇದೆ, ಅದ್ರದ್ದು ವಿಡಿಯೋ ಫುಟೇಜ್ಗಳಿದೆ, ನಮ್ಮ ಹತ್ರ ಸಿ ಡಿ ಇದೆ, ಪೆನ್ ಡ್ರೈವಲ್ಲಿ ಎಲ್ಲ ರೆಡಿ ಮಾಡಿ ಇವಾಗ ಇವ್ರಿಗೆ ಯಾರಿಗೆ ನಮ್ಮ ಕಮಿ ಪೊಲೀಸ್ ಕಮಿಷನವ್ರಿಗೆ ಕಂಪ್ಲೇಂಟ್ ಮಾಡ್ತಾ ಇದೀವಿ ಅಂದರೆ ಅದನ್ನು ಸಿ ಡಿ ವಿತ್ ಇದು ಕಂಪ್ಲೇಂಟ್ ಕಾಪಿ ಜೊತೆಲಿ ಸಿ ಡಿನೂ ಅಟ್ಯಾಚ್ ಮಾಡಿ ಕೊಡ್ತೀವಿ.
ಇಷ್ಟು ಹೇ ಅದೇ ಕೇಳಿದ್ದು, ನಿಮ್ಮ ಪ್ರೂಫ್ ಇದ್ರೆ that's pro no problem ಅನ್ನೋವಂಥದ್ದು ಅಷ್ಟೇ.
ಖಂಡಿತ ಖಂಡಿತ ಖಂಡಿತ. ಅಲ್ಲಲ್ಲ, Proof ಅನ್ನೋ ದಾಖಲೆ ಅನ್ನೋದಕ್ಕಿಂತನೂ ಇಡೀ ರಾಜ್ಯ ನೋಡಿದೆ ಆಲ್ರೆಡಿ.
ಓಕೆ, thank you.
ಈಗ ನಾನೇನು ಹೊಸ್ದಾಗಿ ತೋರಿಸೋದಂಥದ್ದು ಏನಿಲ್ಲ. ಈಗ ಇಲ್ಲದ ಯಾವುದೋ ಒಂದು ರಾಜಕಾರಣಿಗಳು ಹೇಳ್ತಾರಲ್ಲ, ನನ್ನ ಹತ್ರ ಶೀಡಿದೆ ಬಿಡ್ತೀನಿ ಬಿಡ್ತೀನಿ, ಆ ಥರ ಏನಿಲ್ಲ. ಆಲ್ರೆಡಿ ಎಲ್ಲ ನೋಡಿರೋದೇ, ಪ್ರತಿಯೊಬ್ಬರು ನೋಡಿರ್ತಕ್ಕಂಥ ವೀಡಿಯೋನೇ ಅದು. ಅದೇ ಫುಟೇಜ್ ನಮ್ಮ ಹತ್ರನೂ ಇದೆ. ಹ್ಞೂ ಆಯಿತು, ನಮಸ್ತೆ.
ಮತ್ತೆ ಈ ಕ್ಷಣಕ್ಕೆ ಯಾಕೆ ಸರ್ ಅದು ಈಗ ಮತ್ತೆ ನೀವು ಮಾತಾಡ್ತಿರೋವಂಥದ್ದು, ಇವಾಗ ದರ್ಶನ್ ಸರ್ ಮೇಲಿರುವಂತಹ ಒಂದು ಏನೇನು ಬೇಸರ ಇರ್ಬೋದು, ಅವ್ರ ಸಿಟ್ಟಿರ್ಬೋದು, ಈಗ ಹೊರ ಹಾಕ್ತಾ ಇರುವಂಥದ್ದು ಯಾಕೆ?
ಈ ಕ್ಷಣಕ್ಕೆ ಈಗ ನೋಡಿ, ಒಂದು ವೇದಿಕೆ ವೇದಿಕೆ ಅಂದರೆ ಗೌರವಾನ್ವಿತ ವ್ಯಕ್ತಿಗಳಿರ್ತಾರೆ. ಅಲ್ಲಿ ಸ್ವಾಮೀಜಿಗಳು ಇದ್ದರು ಅನಿಸುತ್ತೆ. ಆ ಒಂದು ವೇದಿಕೆಯಲ್ಲಿ ಸ್ವಾಮಿಗಳು ಇದ್ದರು, ಒಂದಿಬ್ಬರು ಸ್ವಾಮಿಗಳು ಇದ್ದರು. ಈ ರಾಜ್ಯದ ಹಿರಿಯ ಸ್ವಾಮಿಗಳು, ಪ್ರತಿಯೊಬ್ಬರು ಪೂಜೆ ಮಾಡೋಂಥ ಸ್ವಾಮಿಗಳು ಇದ್ದರು. ಆ ಥರ ರಾಜಕಾರಣಿಗಳಿದ್ದರು.
ರಾಜಕಾರಣಿಗಳಿದ್ದರು.
ಹೌದೌದು, ಇದು ಕಾಟೇರ ಐವತ್ತು ದಿನದ್ದು ವೇದಿಕೆಯಲ್ಲಿ. ಅಲ್ಲಲ್ಲ, ನಾನು ನಿಮ್ಗೆ ಏನು ಹೇಳ್ತಾ ಇದ್ದೀನಿ ಅಂದರೆ, ಅಲ್ಲ ಐವತ್ತು ಬೆಳ್ಳಿ ಹಬ್ಬದ ಒಂದು ಐವತ್ತನೇ ದಿನದ ಇದ್ರು ಕಾಟೇರ ಇದರಲ್ಲಿ ನಡೆದಿದ್ದು ಮಾತುಕತೆ.
ಇಪ್ಪತ್ತೈದನೇ ವರ್ಷ ಬೆಳ್ಳಿ ಹಬ್ಬ.
ನಮ್ಮ ನಿರ್ಮಾಪಕರಿಗೆ ಬೈದಿರೋದು ಕಾಟೇರ ಚಿತ್ರದ ಐವತ್ತು ದಿನ ಸೆಲೆಬ್ರೇಷನ್ ನಡೆದಿದ್ದು ಪ್ರಸನ್ನ ಥಿಯೇಟ್ರಲ್ಲಿ ಐವತ್ತು ದಿನದ ಇದ್ದರೆ ಕಾಟೇರ ಚಿತ್ರದಲ್ಲಿ ನಡೆದಿರೋದು ಇದು.